ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರ 53ನೇ ಹುಟ್ಟುಹಬ್ಬ ಹಾಗೂ ಸಹೋದರ ನಾನಾ ಸಾಹೇಬ್ ಪಾಟೀಲರ ಹುಟ್ಟುಹಬ್ಬವನ್ನ ನಿನ್ನೆ ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದ ಸ್ವಗೃಹದಲ್ಲಿ ಅವರ ಅಭಿಮಾನಿಗಳು, ಕೆಪಿಸಿಸಿ ಸದಸ್ಯರು ಹಾಗೂ ಬಾಬಾ ಸಾಹೇಬ್ ಪಾಟೀಲರ ಧರ್ಮ ಪತ್ನಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲರು ನೇತೃತ್ವದಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಹುಟ್ಟುಹಬ್ಬದ ನಿಮಿತ್ತವಾಗಿ ಬೃಹತ್ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ನಂತರ ಅವರ ಅಭಿಮಾನಿಗಳು ಏರ್ಪಡಿಸಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕಿತ್ತೂರಿನ ಕಲ್ಮಠ ಶ್ರೀಗಳು ಸೇರಿ ನಾಡಿನ ಬಹುತೇಕ ಮುಂಚೂಣಿ ಶ್ರೀಗಳು ಬಂದು ಇವರಿಗೆ ಆಶೀರ್ವಾದ ಮಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ, ವಿಧಾನ ಪರಿಷತ್ ಸದಸ್ಯ ಚನ್ನರಾಜು ಹಟ್ಟಿಹೊಳಿ, ಸತೀಶ್ ಜಾರಕಿಹೊಳಿ, ಆಪ್ತ ಸಹಾಯಕ ಎಂಕೆ ಪಾಟೀಲ್, ಬ್ಲಾಕ್ ಅಧ್ಯಕ್ಷರು ಆದ ಸಂಗನಗೌಡ ಪಾಟೀಲ್, ನಿಂಗಪ್ಪ ಅರಕೇರಿ, ಚಂದ್ರಗೌಡ ಪಾಟೀಲ್, ಬುದಿಕಪ್ಪ ಮುರಡಿ, ಸುನಿಲ್ ಗಿವಾರಿ, ಅಸ್ಪಾಕ್ ಹವಲ್ದಾರ್, ಮುದ್ದಪ್ಪ ಸಕ್ರೆನವರ್ ಸೇರಿ ಕ್ಷೇತ್ರದ ವಿವಿಧ ಗ್ರಾಮಗಳ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿ ಎಲ್ಲಾ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು. ಹುಟ್ಟುಹಬ್ಬದ ನಿಮಿತ್ತವಾಗಿ ಭಿತ್ತಿ ಚಿತ್ರವನ್ನ ಅವರ ಅಭಿಮಾನ ರಚನೆ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಮಾನ್ಯ ಶಾಸಕರು ಹಾಗೂ ಸಹೋದರ ಹುಟ್ಟುಹಬ್ಬ ನಿಮಿತ್ತವಾಗಿ ಅಭಿಮಾನಿಗಳು ಎಲ್ಲೆಡೆ ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನ ನೀಡಿ ಆಚರಣೆ ಮಾಡಿದ್ರು. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಮಾತನಾಡಿ ಶಾಸಕರು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದ್ರು. ಸವದತ್ತಿ ಕ್ಷೇತ್ರದ ವಿಶ್ವಾಸ್ ವೈದ್ಯ ಶಾಸಕರ ಹುಟ್ಟುಹಬ್ಬದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು.
ಹುಟ್ಟುಹಬ್ಬಕ್ಕೆ ಇವತ್ತು ಅವರ ಗೆಳೆಯರಾಗಿರ್ತಕ್ಕಂಥ ಸವದತ್ತಿ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಶ್ರೀ ವಿಶ್ವಾಸ್ ವೈದ್ಯ ಸರ್ ಸಿಕ್ಕಿದ್ದಾರೆ. ಸರ್, ನಿಮ್ಮ ಒಂದ್ ರೀತಿ ಗೆಳೆಯರು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊತಾವ್ರೆ.
ಆತ್ಮೀಯ ಸ್ನೇಹಿತರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಮೊಟ್ಟ ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೊಡ್ತೇನೆ. ಭಾಳಷ್ಟು ನೋಡೋಕ್ಕಷ್ಟೇ ಮಾತಷ್ಟೇ ಬಿರುಸ ವ್ಯಕ್ತಿ ಇದೆ, ಬಟ್ ಮನಸ್ಸು ಮಾತ್ರ ಭಾಳ ಮೃದು. ನನ್ನ ಆತ್ಮೀಯ, ನನ್ನ ಸ್ವಂತ ಅಣ್ಣ ಇದ್ದಾಗ ನನಗೆ ಕೂಡ ತಮ್ಮನ್ಕಿಂತ ಹೆಚ್ಚು ನನ್ನ ನೋಡ್ತಾರೆ. ಎಲ್ಲ ರೀತಿಯಿಂದ ನನಗೆ ಸಹಕಾರ ಕೊಡುವಂಥ ಶಾಸಕರಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಕೂಡ ಒಬ್ಬರು. ಅವರಿಗೆ ದೇವರು ಮುಂದಿನ ದಿನಮಾನಗಳಲ್ಲಿ ಆಯುರ ಆರೋಗ್ಯ ಆಯುಷ್ಯನ ಇನ್ನೂ ಹೆಚ್ಚಿನ ಹುದ್ದೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾವು ನೀವೆಲ್ಲ ಏನಂತ ಬಯಸೋದು ಅಂತಂದ್ರೆ, ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ಭಾಗ್ಯವನ್ನ ಕೊಡೋದರ ಜೊತೆಗೆ ಇವತ್ತು ಅವರು ನಮ್ಮ ನಿಮ್ಮೆಲ್ಲರ ಬಹುದೊಡ್ಡ ಕೆಲಸಗಳನ್ನ ಮಾಡುವುದಕ್ಕಾಗಿ ಸನ್ನದ್ಧರಾಗಿದ್ದಾರೆ. ನಮ್ಮ ನಿಮ್ಮೆಲ್ಲರ ಕನಸುಗಳನ್ನು ಅವರು ಈಡೇರಿಸೇ ತೀರ್ತಾ ಇದ್ದಾರೆ. ಸ್ವಲ್ಪ ದಿವಸದಲ್ಲಿ ಕಿತ್ತೂರು ಭಾಗಕ್ಕಾಗಲಿ, ಕಿತ್ತೂರಿನ ಈ ಒಂದು ಶಾಸಕರ ಈ ಅನುದಾನ ಶಾಸಕರಿಗೆ 80 ಹಳ್ಳಿಗಳಿದಾವ. ಒಂದು ಮನೆತನವನ್ನ ನಾವು ಇವತ್ತಿನ ದಿವಸ ಸಂಭಾಳಿಸೋದು ಬಹಳ ಕಠಿಣ.
ಇತ್ತೀಚೆಗೆ ನೋಡಿದರೆ ಕಿತ್ತೂರು ಏನು ಪಾರ್ಕನ್ನು ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಈಗ ಒಂದು 2 ದಿವಸದಿಂದ ಹಣ ಬಿಡುಗಡೆ ಮಾಡಿದೆ. ಹೀಗೆ 10 ಹಲವು ಕಾರ್ಯಕ್ರಮಗಳನ್ನ ಯೋಜನೆಯನ್ನು ಮಾಡೋದ್ರ ಮುಖಾಂತರ ಕಿತ್ತೂರು ನಾಡಿನ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರಿಗೆ ಅತ್ಯಂತ ಪ್ರೀತಿಯಾದಂಥ ಒಂದು ಕೆಲಸ ಯಾವುದಾದ್ರೆ ಅದು ಶಾಲೆ ಕಾಲೇಜುಗಳನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚಿನ ರೀತಿಯಂತೆ ಒತ್ತು ಕೊಡೋದ್ರ ಮುಖಾಂತರ ಎಲ್ಲ ಶಾಲೆಗಳ ಕಾಲೇಜುಗಳನ್ನು ಒತ್ತು ಕೊಟ್ಟು ಬೆಳವಣಿಗೆ ಮಾಡಿ, ಬರೇ ಅಲ್ಲಿಗೆ ಬಿಲ್ಡಿಂಗ್ ಕಟ್ಟುವುದಿಲ್ಲ, ಅಲ್ಲಿ ವಿದ್ಯಾರ್ಥಿಗಳನ್ನ ಸಮಾಜಕ್ಕೆ ಕಟ್ಟುವ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಶಾಸಕರು ಮಾಡ್ತಾ ಇರೋದು ಅತ್ಯಂತ ಹೆಮ್ಮೆಯ ವಿಷಯ. ಇವತ್ತು ಬಹುಶಃ ನಾವೆಲ್ಲ ಈ ವರ್ಷ SSLC result ಅನ್ನು ನೋಡಿದೀವಿ. ಇದಕ್ಕೆ SSLC ರಿಸಲ್ಟ್ಗೆ ಇಡೀ ಜಿಲ್ಲೆಗೆ ಈ ತಾಲೂಕ ಫಸ್ಟ್ ಬರ್ಲಿಕ್ಕೆ ಕಾರಣೀಕರ್ತರು ಯಾರಾದ್ರೆ ಮಾನ್ಯ ಶಾಸಕರು. ಅದನ್ನ ಛಲವನ್ನು ತಗೊಂಡು ಶ್ರಮವಹಿಸಿ ಅಲ್ಲಿ ಸವಲತ್ತುಗಳನ್ನು ಒದಗಿಸಿ ಕೊಟ್ಟುದರಿಂದ ಇಲ್ಲಿ ಒಳ್ಳೆಯ ಫಲಿತಾಂಶ ಬಂತು. ಇವತ್ತು ಬಹುಶಃ ಎಲ್ಲ ಈ ಕಿತ್ತೂರು ನಾಡಿನ ಎಲ್ಲ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಮಕ್ಕಳಿಗೆ ನೋಟ್ಬುಕ್ ಪೆನ್ಗಳನ್ನ ವಿತರಣೆ ಮಾಡಿದ್ದಾರೆ. ನಾನು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೇಳಿದೆ, ಇದು ನೋಟ್ಬುಕ್ ಪೆನ್ನು ಇದು ಸಾಂಕೇತಿಕ, ಇಡೀ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ನಾಂದಿ ಆಡ್ತಕ್ಕಂಥ ಕೆಲಸವನ್ನ ಈ ಶಾಸಕರು ಮಾಡ್ತಾ ಇರೋದು ಅತ್ಯಂತ ಹೆಮ್ಮೆಯ ವಿಷಯ. ಹೀಗೆ 10 ಹಲವು ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ಒಂದು ಕೆಲಸ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಆಚರಿಸ್ಕೊಂಡಿದ್ದೀರಾ, ಎಲ್ಲರೂ ಸಹ ಬಂದು ವಿಶ್ ಮಾಡಿದ್ದಾರೆ, ಹೇಳಿ ಸರ್.
ಡೆಫಿನೆಟ್ಲಿ ನಾವೇನು ಎವ್ರಿ ಇಯರ್ ಮಾಡ್ತಿರ್ತೇವೆ, the same ಅದೇ ರೀತಿ ಈ ವರ್ಷನೂ ಮಾಡಿದೆವು. ಇದೊಂದು ನಮ್ದು ಹುಟ್ಟಹಬ್ಬ ನಮ್ಮ ಆಚರಣೆಗಲ್ಲ, ನಮ್ಮ ಕಾರ್ಯಕರ್ತರಾಯ್ತು, ಅಭಿಮಾನಿಗಳಾಯ್ತು, ನನ್ನ ಬೆಳವಣಿಗೆ ಬಯಸುವಂಥವ್ರಾಯ್ತು, ಅವರೆಲ್ಲರೂ ಬಂದು ಅವ್ರೊಂದು ಕುಡ್ಸಾಕ ಇದೊಂದು ನೆಪ.
ಎಲ್ಲರಿಗೂ ಧನ್ಯವಾದಗಳು.
ಓ, ಡೆಫಿನೆಟ್ ಆಗಿ ಧನ್ಯವಾದ ಹೇಳತ್ತೇನೆ. ಮೊದಲಿಂದ ಒಂದು 10 ವರ್ಷದಿಂದ ಮಾಡತ್ತೇನೆ. ಜಸ್ಟ್ because of ಅವ್ರ ಸಲುವಾಗಿ ಇದನ್ನ ಮಾಡೋದು.
ಮತ್ತೆ ನಿಮ್ಮ ತಮ್ಮವ್ರದ್ದು ಸಹ ಒಂದು ರೀತಿ ಇವತ್ತು ಜೊತೆಗೆ ಆಚರಿಸ್ತಾರೆ.
ಇಲ್ಲ ಇಲ್ಲ, ಎವ್ರಿ ಇಯರ್ ಮಾಡಿರ್ತೇವೆ.
Thank you sir, thank you.
ಒಟ್ಟಾರೆ ಅದ್ದೂರಿಯಾಗಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಸಹೋದರ ನಾನಾ ಸಾಹೇಬ್ ಪಾಟೀಲರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಆಚರಣೆ ಮಾಡಿದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.